ಇದ್ದಕ್ಕಿದ್ದಂತೆ ಎಸ್ ಐ ಟಿ ಎದುರು ಭವಾನಿ ಪ್ರತ್ಯಕ್ಷ. ಇಷ್ಟು ದಿನ ಮಿಸ್ಸಸ್ ರೇವಣ್ಣ ಭೂಗತರಾಗಿದ್ದಲ್ಲಿ kidnap case ಭವಾನಿಗೆ ಕಂಟಕವಾಗ್ತಿರೋದು ಯಾಕೆ? ಮತ್ತದೇ ಗಬ್ಬು ಟಾಯ್ಲೆಟೇ ಗತಿನ ಪ್ರಜ್ವಲ್ಗೆ? ಇದೇ ಹೊತ್ತಿನ ಬರ್ನಿಂಗ್ ಸ್ಟೋರಿ ವಿಶೇಷ. ಎಲ್ಲಿದ್ರು ಪ್ರಜ್ವಲ್ ಅಮ್ಮ? ನಾನು ಅಶ್ವದವಿತ್. ಪ್ರಜ್ವಲ್ ಪೆನ್ಡ್ರೈವ್ ಕೇಸು ಸದ್ದು ಮಾಡಲು ಆರಂಭವಾದಾಗಿಂದ ತಾಯಿ ಪ್ರಜ್ವಲ್ ರೇವಣ್ಣ ಅಕ್ಷರಶಃ ಗಾಯಬಾಗಿದ್ರು. ಅತ್ತ ಪತಿ ರೇವಣ್ಣ ಬಂಧನಕ್ಕೊಳಗಾದಾಗಲೂ ಕೂಡ, ಜೊತೆಗೆ ಪುತ್ರ ಜರ್ಮನಿಯಿಂದ ಬಂದು ಎಸ್ ಐ ಟಿ ಕೈಗೆ ಸಿಕ್ಕಾಗ್ಲೂ ಭವಾನಿ ಪತ್ತೆಯೇ ಇರಲಿಲ್ಲ. ಆದ್ರೀಗ ಇಷ್ಟು ದಿನ ಮಾಯವಾಗಿದ್ದ ಭವಾನಿ ರೇವಣ್ಣ ಈಗ ಎಸ್ ಐ ಟಿ ಎದುರು ದಿಢೀರ್ ಪ್ರತ್ಯಕ್ಷಗೊಂಡಿದ್ದಾರೆ. ಹಾಗಾದ್ರೆ ಇಷ್ಟು ದಿನ ಭವಾನಿ ಇದ್ದಿದ್ದಲ್ಲಿ ಈಗ ಇದ್ದಕ್ಕಿದ್ದಂತೆ ಪ್ರಜ್ವಲಮ್ಮ ಪ್ರತ್ಯಕ್ಷವಾಗಿದ್ಯಾಕೆ? ಬಂಧನದ ಭೀತಿಯಲ್ಲಿದ್ದ ಭವಾನಿ ಕುರಿತು ಕೋರ್ಟ್ ಹೇಳಿದ್ದೇನು? ಆ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಬಹುದಿನಗಳ ನಂತರ ಪ್ರಜ್ವಲ್ ಅಮ್ಮ ದಿಢೀರ್ ಪ್ರತ್ಯಕ್ಷ. ಎಸ್ಐಟಿಗೆ ಕೊನೆಗೂ ದರ್ಶನ ನೀಡಿದ ಭವಾನಿ ರೇವಣ್ಣ. ಹೌದು, ಕಳೆದ ಹಲವು ವಾರಗಳಿಂದ ಯಾರ ಕಣ್ಣಿಗೂ ಕಾಣಿಸದೆ ಗಾಯವಾಗಿದ್ದ ದೊಡ್ಡಗೌಡರ ಸೊಸೆ ಇವತ್ತು ಕಾಣಿಸಿಕೊಂಡಿದ್ರು. ಅದು ಕೂಡ ಎಸ್ ಐ ಟಿ ಎದುರುಗಡೆ. ಅಂದಹಾಗೆ ಎಸ್ ಐ ಟಿ ಎದುರು ಕೊನೆಗೂ ಭವಾನಿ ರೇವಣ್ಣ ಪ್ರತ್ಯಕ್ಷರಾಗಿದ್ರು. ಅದಕ್ಕೆ ಕಾರಣವೂ ಇತ್ತು. ಅದೆಂದ್ರೆ ಹೈಕೋರ್ಟ್ ಸೂಚನೆ ಬೆನ್ನಲ್ಲೇ ವಿಚಾರಣೆಗೆ ಹಾಜರಾಗಿದ್ರು. ಹೈಕೋರ್ಟ್ ಭವಾನಿಗೆ ಶುಕ್ರವಾರ ಮಧ್ಯಾಹ್ನ 1 ಗಂಟೆಯೊಳಗೆ ಎಸ್ ಐ ಟಿ ಎದುರು ಹಾಜರಾಗಲೇಬೇಕು ಅನ್ನೋ ಷರತ್ತು ಹಾಕಿತ್ತು. ಈ ಬೆನ್ನಲ್ಲೇ ಭವಾನಿ 12:30 ಸುಮಾರಿಗೆ ಎಸ್ ಐ ಟಿ ಎದುರು ಕಾಣಿಸಿಕೊಂಡಿದ್ರು.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಆದರೆ ಈ ವೇಳೆ ಇಡೀ ರಾಜ್ಯವನ್ನ ಅದೊಂದು ಪ್ರಶ್ನೆ ಕಾಡಲು ಆರಂಭಿಸಿತ್ತು. ಅದೆಂದ್ರೆ ಇಷ್ಟು ದಿನ ಎಸ್ ಐ ಟಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಹುಡುಕಿದ್ರು ಭವಾನಿ ಪತ್ತೆಯಾಗಿರ್ಲಿಲ್ಲ. ಅದರಲ್ಲೂ ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದಾಗಿನಿಂದಲೂ ಭವಾನಿ ಸಾರ್ವಜನಿಕವಾಗಿ ಕಾಣಿಸಿಕೊಂಡಿರಲಿಲ್ಲ. ಅಷ್ಟೇ ಅಲ್ಲ, ಪತಿ ರೇವಣ್ಣ ಎಸ್ ಐ ಟಿ ವಶಕ್ಕೆ ಹೋದಾಗ್ಲೂ ಅವರ ಸಮೀಪವೂ ಪತ್ನಿ ಭವಾನಿ ಕಾಣಿಸಿರಲಿಲ್ಲ. ಆದ್ರೆ ಈಗ ಭವಾನಿ ಒಮ್ಮೆಲೆ ಕಾಣಿಸಿಕೊಂಡು ಅಚ್ಚರಿ ಮೂಡಿಸಿದ್ದಾರೆ ಕೂಡ. ಜಾಮೀನು ಸಿಕ್ಕ 1.5 ಗಂಟೆಯಲ್ಲೇ ಭವಾನಿ ಪ್ರತ್ಯಕ್ಷ.
ಹಾಗಾದ್ರೆ ಇಷ್ಟು ದಿನ ರೇವಣ್ಣ ಪತ್ನಿ ಅಡಗಿ ಕೂತಿದ್ದೆಲ್ಲಿ? ಇಷ್ಟು ದಿನ ಅಂದ್ರೆ ಸರಿಸುಮಾರು 1.5 ತಿಂಗಳಿಂದಲೂ ಭವಾನಿ ರೇವಣ್ಣ ಎಲ್ಲಿದ್ದಾರೆ ಅನ್ನೋದು ಯಾವ ಮಾಧ್ಯಮಗಳಿಗೂ ಗೊತ್ತಿಲ್ಲದಂತಾಗಿತ್ತು. ಅಲ್ಲದೆ ಭವಾನಿ ಕೂಡ ಎಲ್ಲೂ ತಮ್ಮ ಸುಳಿವನ್ನ ಬಿಟ್ಟುಕೊಟ್ಟಿರಲಿಲ್ಲ. ಇನ್ನು ಇದೇ ವೇಳೆ ಭವಾನಿಗೆ ಅದೊಂದು ಸಂಕಷ್ಟ ಸುತ್ತಿಕೊಂಡಿತ್ತು. ಅಪಹರಣಕ್ಕೆ ಒಳಗಾಗಿದ್ದಾರೆ ಎನ್ನಲಾದ ಮಹಿಳೆಯ ಪುತ್ರ HD Raju 2024ರ ಮೇ 2ನೇ ತಾರೀಕು ಕೆಆರ್ ನಗರ ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದ್ರು. ಪ್ರಕರಣದ ಮೊದಲ ಆರೋಪಿ HD Revanna ಮತ್ತವರ ಪತ್ನಿ ಭವಾನಿ ರೇವಣ್ಣ ಸೂಚನೆಯ ಮೇರೆಗೆ ಎರಡನೇ ಆರೋಪಿ ಸತೀಶ್ ಬಾಬಣ್ಣ ತಮ್ಮ ತಾಯಿಯನ್ನ ಮನೆಯಿಂದ ಕರೆದುಕೊಂಡು ಹೋಗಿದ್ರು. ನಂತರ ತಾಯಿ ಎಲ್ಲಿದ್ದಾರೆ ಅಂತ ಕೇಳಿದ್ರೆ ಮಾಹಿತಿ ನೀಡಿಲ್ಲ ಅಂತ ದೂರುದಾರರು ಆರೋಪಿಸಿದ್ರು. ಇದೇ ಕೇಸ್ ಭವಾನಿಯ ಪಾಲಿಗೆ ಭಾರಿ ದೊಡ್ಡ ಕಂಟಕ ಎನ್ನುವಂತಾಗಿತ್ತು. ಈ ಸಂಬಂಧ ಕೆಆರ್ ನಗರ ಠಾಣೆಯ ಪೊಲೀಸರು ಅಪಹರಣ ಆರೋಪ ಎಫ್ಐಆರ್ ದಾಖಲಿಸಿದ್ರು. ಈ ಕುರಿತು ತನಿಖೆ ನಡೆಸ್ತಾ ಇರೋ ಎಸ್ಐಟಿ ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿ ಭವಾನಿ ರೇವಣ್ಣ ಅವರಿಗೆ ನೋಟಿಸ್ ಜಾರಿ ಮಾಡಿತ್ತು. ಇದರಿಂದ ನಿರೀಕ್ಷಣಾ ಜಾಮೀನು ಕೋರಿ ಭವಾನಿ ರೇವಣ್ಣ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ದರು. ಅರ್ಜಿಯನ್ನ ಮೇ 31ರಂದು ನ್ಯಾಯಾಲಯ ತಿರಸ್ಕರಿಸಿತ್ತು. ಅಲ್ಲದೆ ಭವಾನಿ ಬಂಧನಕ್ಕೆ ಎಸ್ ಐ ಟಿ ತಲಾಶೆ ಆರಂಭಿಸಿತ್ತು. ಈ ವೇಳೆ ಭವಾನಿ ಎಸ್ ಐ ಟಿ ಅಧಿಕಾರಿಗಳ ಕೈಗೆ ಸಿಗದೆ ಕಣ್ಣಾಮುಚ್ಚಾಲೆ ಆರಂಭಿಸಿದ್ರು. ಇನ್ನು ಇದೇ ವೇಳೆ ಅರ್ಜಿಯಲ್ಲಿ ಎಫ್ಐಆರ್ ದಾಖಲಿಸಿರುವ ಮೈಸೂರಿನ ಕೆಆರ್ ನಗರ ಠಾಣಾ ಪೊಲೀಸರನ್ನ ಪ್ರತಿವಾದಿಯಾಗಿ ಮಾಡಲಾಗಿದೆ. ಈ ಅರ್ಜಿ ವಿಚಾರಣೆಗೆ ನಿಗದಿಯಾಗಬೇಕಾಗಿದೆ. ಅಪಹರಣ ಪ್ರಕರಣದಲ್ಲಿ ತಮ್ಮ ಯಾವುದೇ ಪಾತ್ರ ಇಲ್ಲ, ಬಂಧಿಸಿ ವಿಚಾರಣೆಗೆ ಒಳಪಡಿಸುವ ಅವಶ್ಯಕತೆ ಇಲ್ಲ. ಹೀಗಾಗಿ ನಿರೀಕ್ಷಣಾ ಜಾಮೀನು ಮಂಜೂರು ಮಾಡಬೇಕು. ಜಾಮೀನು ಮಂಜೂರಾತಿಗೆ ನ್ಯಾಯಾಲಯ ವಿಧಿಸುವ ಎಲ್ಲ ಷರತ್ತುಗಳಿಗೂ ಬದ್ಧವಾಗಿರುವುದಾಗಿ ಅರ್ಜಿಯಲ್ಲಿ ಭವಾನಿ ರೇವಣ್ಣ ಉಲ್ಲೇಖಿಸಿದರು. ಇದೆಲ್ಲದರ ಮೂಲಕ ಭವಾನಿ ರೇವಣ್ಣ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಇದರ ಬೆನ್ನಲ್ಲೇ ಜೂನ್ 3ನೇ ತಾರೀಕು ನಿರೀಕ್ಷಣಾ ಜಾಮೀನು ಮಂಜೂರು ಮಾಡುವಂತೆ ಕೋರಿ ಹೈಕೋರ್ಟ್ಗೆ ಕ್ರಿಮಿನಲ್ ಅರ್ಜಿ ಸಲ್ಲಿಸಿದ್ರು. ಇನ್ನು ಇದೇ ವೇಳೆ ಪ್ರಜ್ವಲ್ ತಾಯಿ ಭವಾನಿ ರೇವಣ್ಣಗೆ ಹೈಕೋರ್ಟ್ ಮಧ್ಯಂತರ ನಿರೀಕ್ಷಣಾ ಜಾಮೀನು ಮಂಜೂರು ಮಾಡಿದೆ. ಅಲ್ಲದೆ ಹಲವು ಷರತ್ತುಗಳನ್ನು ಇದೇ ವೇಳೆ ಹೈಕೋರ್ಟ್ ಭವಾನಿಗೆ ವಿಧಿಸಿದೆ. ಭವಾನಿಗೆ 2 ಪ್ರಮುಖ ಷರತ್ತು ವಿಧಿಸಿದ ಹೈಕೋರ್ಟ್. ಕೆಆರ್ ನಗರ ಹಾಸನಕ್ಕೆ ಭವಾನಿ ಕಾಲಿಡುವಂತಿಲ್ಲ, ಎಸ್ ಐ ಟಿ ತನಿಖೆಗೆ ಸಂಪೂರ್ಣ ಸಹಕಾರ ನೀಡಬೇಕು. ಇನ್ನು ಭವಾನಿ ರೇವಣ್ಣ ಕಳೆದ 1.5 ತಿಂಗಳಿಂದ ಕಾಣಿಸಿಕೊಳ್ಳದೆ ಈಗ ದಿಢೀರ್ ಪ್ರತ್ಯಕ್ಷವಾಗಿದ್ದೇಕೆ ಅನ್ನೋದಕ್ಕೆ ಉತ್ತರ ಇದೆ. ಅದೇ ಹೈಕೋರ್ಟ್ ಭವಾನಿಯನ್ನ ಬಂಧಿಸುವಂತಿಲ್ಲ ಅಂತ ಹೇಳೋ ಮೂಲಕ ಜಾಮೀನು ಮಂಜೂರು ಮಾಡಿರೋದು. ಭವಾನಿಗೆ ಹೈಕೋರ್ಟ್ ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದೆ. ವಿಚಾರಣೆ ಹಾಜರಾಗಬೇಕು, ಎಸ್ ಐ ಟಿ ಅಧಿಕಾರಿಗಳ ತನಿಖೆ ವಿಚಾರಣೆಗೆ ಸಹಕರಿಸಬೇಕು ಅಂತ ಸೂಚನೆ ನೀಡಿದೆ. ಅಲ್ಲದೆ ಭವಾನಿ ರೇವಣ್ಣ ಅವರು ಕೆಆರ್ ನಗರ ಹಾಗೂ ಹಾಸನಕ್ಕೆ ಕಾಲಿಡುವಂತಿಲ್ಲ ಅಂತ ಹೈಕೋರ್ಟ್ ಕಟ್ಟುನಿಟ್ಟಿನ ಸೂಚನೆ ನೀಡಿದೆ.
ಅಷ್ಟೇ ಅಲ್ಲದೆ ಭವಾನಿ ರೇವಣ್ಣ ಅವರನ್ನ ಎಸ್ ಐ ಟಿ ಅಧಿಕಾರಿಗಳು ಬಂಧನ ಮಾಡುವಂತಿಲ್ಲ ಅಂದಿರೋ ಕೋರ್ಟ್ ಸಂಜೆ 5 ಗಂಟೆವರೆಗೆ ಅವರನ್ನ ವಿಚಾರಣೆ ನಡೆಸಬೇಕು, ನಂತರ ಅವರನ್ನ ವಶದಲ್ಲಿ ಇಟ್ಕೊಳ್ಳುವಂತಿಲ್ಲ ಅಂತ ನ್ಯಾಯಾಲಯ ನಿರ್ದೇಶಿಸಿ ಭವಾನಿ ಅವರಿಗೆ ಷರತ್ತು ವಿಧಿಸಿ ಜಾಮೀನು ಮಂಜೂರು ಮಾಡಿದೆ. ಕಿಡ್ನಾಪ್ ಪ್ರಕರಣ ಸಂಬಂಧ 2 ಬಾರಿ ನೋಟಿಸ್ ಜಾರಿ ಮಾಡಲಾಗಿತ್ತು. ಆದರೂ ಅವರು ವಿಚಾರಣೆಗೆ ಹಾಜರಾಗಿರಲಿಲ್ಲ. ಇದೇ ವೇಳೆ ಭವಾನಿ ಅವರು ಜಾಮೀನು ಕೋರಿ ಸಲ್ಲಿಸಿದ್ದ ಅರ್ಜಿಯನ್ನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತಿರಸ್ಕರಿಸಿತ್ತು. ಇನ್ನು ಇದೆಲ್ಲದರ ನಡುವೆ ಭವಾನಿ ಶುಕ್ರವಾರ ಎಸ್ ಐ ಟಿ ಕಚೇರಿಯಲ್ಲಿ ಪ್ರತ್ಯಕ್ಷರಾಗಿದ್ರು. ಇದೇ ಸಂಗತಿ ಅನೇಕರ ಹುಬ್ಬೇರುವಂತೆ ಮಾಡಿತ್ತು. ಯಾಕಂದ್ರೆ ವಿಶೇಷ ತನಿಖಾ ತಂಡ ಭವಾನಿಯನ್ನ ಶತಾಯಗತಾಯ ಹುಡುಕಿ ವಶಕ್ಕೆ ತೆಗೆದುಕೊಳ್ಳೋಕೆ ಪ್ರಯತ್ನಿಸಿದ್ರು, ಅದು ಇಲ್ಲಿವರೆಗೂ ಸಾಧ್ಯ ಆಗಿರಲಿಲ್ಲ. ಆದರೆ ಇದೀಗ ಭವಾನಿ ಹೈಕೋರ್ಟ್ ಜಾಮೀನು ನೀಡಿದ ಜಸ್ಟ್ 1.5 ಗಂಟೆಯಲ್ಲಿ ಪ್ರತ್ಯಕ್ಷ ಆಗಿದ್ದು ಹೇಗೆ, ಅದು ಕೂಡ ಎಸ್ ಐ ಟಿ ಕಚೇರಿಯಲ್ಲಿ ಅನ್ನೋ ಪ್ರಶ್ನೆಯು ಮೂಡಲಾರಂಭಿಸಿತು. ಬೆಂಗಳೂರಲ್ಲೇ ಇದ್ರ ರೇವಣ್ಣ ಪತ್ನಿ ಭವಾನಿ? ಅಷ್ಟು ಸುಲಭವಾಗಿ ಎಸ್ ಐ ಟಿ ಕಚೇರಿ ತಲುಪಿದ್ ಹೇಗೆ? ಕೇರಳದ ಗಡಿ ಭಾಗದಲ್ಲಿ ಅಡಗಿದ್ರ ಪ್ರಜ್ವಲ್ ಅಮ್ಮ? ಭವಾನಿ ರೇವಣ್ಣ ಹೈಕೋರ್ಟ್ ತಮಗೆ ಜಾಮೀನು ಮಂಜೂರು ಮಾಡಿದ ಕೆಲ ಸಮಯದಲ್ಲೇ ತಮಗೆ ಹಾಕಿದ್ದ ಷರತ್ತು ಪೂರೈಸಿದ್ರು. ಅದು ಅಂದ್ರೆ ಕೋರ್ಟ್ ಮಧ್ಯಾಹ್ನ 1 ಗಂಟೆ ಒಳಗೆ ಎಸ್ ಐ ಟಿ ಎದುರು ವಿಚಾರಣೆಗೆ ಹಾಜರಾಗಬೇಕು ಅನ್ನೋ ಆದೇಶಕ್ಕೆ ತಕ್ಕಂತೆ ಭವಾನಿ ಎಸ್ ಐ ಟಿ ಕಚೇರಿಗೆ ಎಂಟ್ರಿ ಕೊಟ್ಟಿದ್ರು. ಅವಾಗಲೇ ಇದು ಹೇಗೆ ಸಾಧ್ಯ, ಭವಾನಿ ಇಷ್ಟು ಬೇಗ ಎಸ್ ಐ ಟಿ ಕಚೇರಿಗೆ ಬಂದಿದ್ದಾರೆ ಅಂದ್ರೆ ಅವರು ಬೆಂಗಳೂರಲ್ಲಿದ್ರೆ ಮಾತ್ರ ಅದು ಸಾಧ್ಯ ಅನ್ನುವಂತಾಗಿತ್ತು. ಅಲ್ಲದೆ ಇದ್ಯಾವುದರ ಮಾಹಿತಿಯು ಎಸ್ ಐ ಟಿಗೆ ಇಷ್ಟು ದಿನ ಇರಲಿಲ್ವೇ ಅನ್ನೋ ಮತ್ತೊಂದು ಅನುಮಾನವೂ ಕೂಡ ಇದೇ ವೇಳೆ ಮೂಡದೇ ಇರದು. ಇದೇ ವೇಳೆ ಬೆಂಗಳೂರಿನಲ್ಲಿ ತಮ್ಮ ಆಪ್ತರ ಮನೆಯಲ್ಲೇ ಇದ್ರು. ಹಾಗಾಗಿ ಅವರಿಗೆ ಹೈಕೋರ್ಟ್ ಆದೇಶದಂತೆ ಸಮಯ ಮೀರದಂತೆ ಬರೋದಕ್ಕೆ ನೆರವಾಯಿತು ಎನ್ನಲಾಗ್ತಾ ಇದೆ. ಇದೆಲ್ಲದರ ಜೊತೆಗೆ ಭವಾನಿ ಎಸ್ ಐ ಟಿ ಕೈಗೆ ಸಿಗದಂತೆ ಕೇರಳದ ಗಡಿ ಭಾಗದ ಪ್ರದೇಶವೊಂದರಲ್ಲಿ ತಲೆ ಮರೆಸಿಕೊಂಡಿದ್ರು ಅನ್ನೋ ಮತ್ತೊಂದು ಗಾಳಿ ಸುದ್ದಿಯೂ ಇದೆ. ಇನ್ನು ಎಸ್ ಐ ಟಿ ಹೊಳೆನರಸೀಪುರದ ಮನೆ, ತೋಟದ ಮನೆ ಸೇರಿ hassan, ಮೈಸೂರು ಜಿಲ್ಲೆಯಾದ್ಯಂತ ಭವಾನಿಗಾಗಿ ಹಗಲು ಇರುಳು ತಲಾಶ್ ನಡೆಸಿತ್ತು. ಆದರೆ ಭವಾನಿ ಎಸ್ ಐ ಟಿ ಎದುರು ಹಾಜರಾಗಿ ಭಾರಿ ಅಚ್ಚರಿ ಮೂಡಿಸಿದ್ದಾರೆ. ಈ ಮೂಲಕ ತಲೆ ಮರೆಸಿಕೊಂಡಿರೋ ಭವಾನಿ ರೇವಣ್ಣಗೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಮುಂದಿನ ಶುಕ್ರವಾರದವರೆಗೂ ಮಧ್ಯಂತರ ಜಾಮೀನು ನೀಡಿದ್ದು, ಮುಂದಿನ ವಿಚಾರಣೆಯನ್ನ ಶುಕ್ರವಾರಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ಅಲ್ಲಿವರೆಗೂ ಭವಾನಿ ಎಸ್ ಐ ಟಿ ವಿಚಾರಣೆಯನ್ನ ಎದುರಿಸಬೇಕಾಗಿದೆ. ಇತ್ತ kidnap case ರದ್ದು ಕೋರಿ ರೇವಣ್ಣ ಹೈಕೋರ್ಟ್ಗೆ ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ. ರೇವಣ್ಣ ಪರವಾಗಿ ಹಿರಿಯ ವಕೀಲ CV Nagesh ಅವರು ಕೋರ್ಟ್ಗೆ ಹಾಜರಾಗಿದ್ರು. ಸರ್ಕಾರದ ಪರವಾಗಿ ಎಸ್ಪಿಪಿ ರವಿವರ್ಮ ಕುಮಾರ್ ಹಾಜರಿದ್ರು. ಅರ್ಜಿಯ ವಿಚಾರಣೆಯನ್ನ 2 ವಾರ ವಿಚಾರಣೆ ಮುಂದೂಡುವಂತೆ ವಕೀಲರ ಕೋರಿಕೆಯನ್ನ ಮಾನ್ಯ ಮಾಡಿದ ನ್ಯಾಯಾಲಯ ಅರ್ಜಿ ವಿಚಾರಣೆಯನ್ನ ಮುಂದೂಡಿದೆ. ಪ್ರಜ್ವಲ್ ಜೂನ್ 10ರವರೆಗೆ ಎಸ್ ಐ ಟಿ ಕಸ್ಟಡಿಗೆ.
ದೇವೇಗೌಡರ ಮೊಮ್ಮಗನಿಗೆ ಗಬ್ಬುನಾರು ಟಾಯ್ಲೆಟೇ ಗತಿ. ಮಾಜಿ ಸಂಸದನ ಪುರುಷತ್ವ ಪರೀಕ್ಷೆ ನಡೆಸಿರೋ ತಜ್ಞ ವೈದ್ಯರು. ಅತ್ತ ಭವಾನಿ ರೇವಣ್ಣ ಹೈಕೋರ್ಟ್ ಷರತ್ತುಬದ್ಧ ಜಾಮೀನು ನೀಡುತ್ತಲೇ ಎಸ್ಐಟಿ ಎದುರು ಕಾಣಿಸಿಕೊಂಡಿದ್ದಾರೆ. ಆದರೆ ಪುತ್ರ ಪ್ರಜ್ವಲ್ ಪರಿಸ್ಥಿತಿ ಮಾತ್ರ ಇನ್ನೂ ಬಿಗಡಾಯಿಸ್ತಾನೇ ಇದೆ. ಯಾಕಂದ್ರೆ ಪ್ರಜ್ವಲ್ ರೇವಣ್ಣ ಇಲ್ಲಿಗೆ ಸರಿಯಾಗಿ ಒಂದು ವಾರದ ಹಿಂದೆ ಜರ್ಮನಿಯಿಂದ ನೇರವಾಗಿ ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ಬಂದಿಳಿಯುತ್ತಿದ್ದಂತೆ ಎಸ್ಐಟಿ ವಶಕ್ಕೆ ಪಡೆದಿತ್ತು. ಅಲ್ಲದೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಪ್ರಜ್ವಲ್ಗೆ 7 ದಿನಗಳ ಕಾಲ ಎಸ್ಐಟಿ ವಶಕ್ಕೆ ನೀಡಿ ಆದೇಶ ನೀಡಿತ್ತು. ಅದರಂತೆ ಜೂನ್ 6ಕ್ಕೆ ಪ್ರಜ್ವಲ್ ಬಂಧನ ಅವಧಿ ಮುಕ್ತಾಯಗೊಂಡಿತ್ತು. ಆದರೆ ಎಸ್ಐಟಿ ಪ್ರಜ್ವಲ್ ತಮ್ಮ ವಿಚಾರಣೆಗೆ ಸೂಕ್ತವಾಗಿ ಸ್ಪಂದಿಸುತ್ತಿಲ್ಲ ಅಂತ ಪ್ರಜ್ವಲ್ ವಿರುದ್ಧ ಕೋರ್ಟ್ನಲ್ಲಿ ಆರೋಪಿಸಿತ್ತು. ಅಲ್ಲದೆ ಇನ್ನೂ ಹೆಚ್ಚಿನ ವಿಚಾರಣೆಗೆ ನೀಡುವಂತೆ ಕೇಳಿಕೊಂಡಿತ್ತು. ಅದರಂತೆ ಹಾಸನ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಎಸ್ಐಟಿ ಕಸ್ಟಡಿ ಅವಧಿಯನ್ನ ಗುರುವಾರ ಕೋರ್ಟ್ ಜೂನ್ 10ರವರೆಗೆ ವಿಸ್ತರಿಸಿ ಆದೇಶಿಸಿದೆ. ಇನ್ನು ಲೈಂಗಿಕ ದೌರ್ಜನ್ಯ ಪ್ರಕರಣದ ಸಂಬಂಧ ಹಾಸನ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನ ಎಸ್ಐಟಿ ಗುರುವಾರ ಪುರುಷತ್ವ ಪರೀಕ್ಷೆಗೊಳಪಡಿಸಿತ್ತು. ಬೌರಿಂಗ್ ಆಸ್ಪತ್ರೆ ಆವರಣದಲ್ಲಿರುವ ಅಟಲ್ ಬಿಹಾರಿ ವೈದ್ಯಕೀಯ ಸಂಶೋಧನಾ ಸಂಸ್ಥೆಯಲ್ಲಿ ಪ್ರಜ್ವಲ್ಗೆ ತಜ್ಞ ವೈದ್ಯರ ತಂಡದಿಂದ ವೈದ್ಯಕೀಯ ಪರೀಕ್ಷೆ ನಡೆದಿದೆ. ಈ ಪರೀಕ್ಷಾ ವರದಿ ಇನ್ನೊಂದು ವಾರದಲ್ಲಿ ಎಸ್ಐಟಿಗೆ ಸಲ್ಲಿಕೆಯಾಗಬಹುದು ಎನ್ನಲಾಗಿದೆ. ಈ ಪರೀಕ್ಷೆ ಸಂಬಂಧ ಪ್ರಜ್ವಲ್ನಿಂದ ವೀರ್ಯ, ರಕ್ತ ಮಾದರಿ ಸಂಗ್ರಹಿಸಲಾಗಿದೆ. ಇದಲ್ಲದೆ ಲೈಂಗಿಕ ಕ್ರಿಯೆ ನಡೆಸಲು ಸಾಮರ್ಥ್ಯ ಹೊಂದಿರುವ ಬಗ್ಗೆ ಖಚಿತಪಡಿಸಿಕೊಳ್ಳಲು ಇತರೆ ವೈದ್ಯಕೀಯ ಪರೀಕ್ಷೆ ಕೂಡ ನಡೆದಿದೆ ಎನ್ನಲಾಗಿದೆ. ಪುರುಷತ್ವ ಪರೀಕ್ಷೆ ಸಂಬಂಧ ನ್ಯಾಯಾಲಯದ ಅನುಮತಿ ಪಡೆದ ಎಸ್ಐಟಿ ಅಧಿಕಾರಿಗಳು ಬೌರಿಂಗ್ ಆಸ್ಪತ್ರೆಗೆ ಪ್ರಜ್ವಲ್ ಅವರನ್ನ ಭದ್ರತೆಯಲ್ಲಿ ಕರೆದೊಯ್ದರು. ವೈದ್ಯಕೀಯ ತಪಾಸಣೆ ಮುಗಿದ ಬಳಿಕ ಅವರನ್ನ ಮತ್ತೆ ಸಿಐಡಿ ಕಚೇರಿಗೆ ಕರೆತಂದು ಎಸ್ಐಟಿ ವಿಚಾರಣೆಗೆ ಒಳಪಡಿಸಿತ್ತು. ಆ ನಂತರ ಮತ್ತೆ ಪ್ರಜ್ವಲ್ನನ್ನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಹಾಜರುಪಡಿಸಿ ಕಸ್ಟಡಿ ಅವಧಿಯ ವಿಸ್ತರಣೆಯನ್ನ ಕೇಳಲಾಗಿದೆ. ಇನ್ನು ಅತ್ತ ಭವಾನಿ ರೇವಣ್ಣ ಕೂಡ ಎಸ್ಐಟಿ ವಿಚಾರಣೆಗೆ ಹಾಜರಾಗಿದ್ದಾರೆ. ಇತ್ತ ಪ್ರಜ್ವಲ್ ಎಸ್ಐಟಿ ಕಸ್ಟಡಿ ಅವಧಿ ಕೂಡ ವಿಸ್ತರಣೆಯಾಗಿದೆ. ಹಾಗಾಗಿ ಅಮ್ಮ ಮಗ ಇಬ್ಬರೂ ಎಸ್ಐಟಿ ಡ್ರಿಲ್ ಎದುರಿಸುವಂತಾಗಿದೆ. ಒಟ್ಟಾರೆ ಮೊದಲು ರೇವಣ್ಣ, ನಂತರ ಪುತ್ರ ಪ್ರಜ್ವಲ್ರನ್ನ ಕಸ್ಟಡಿಗೆ ತೆಗೆದುಕೊಂಡ ಎಸ್ಐಟಿ ವಿಚಾರಣೆ ಮುಂದುವರೆಸಿದೆ. ಆದರೆ ಸಂತ್ರಸ್ತೆ kidnap ಕೇಸ್ನಲ್ಲಿ ಯಾರೂ ಕೈಗೂ ಸಿಗದೆ ಇಡೀ ರಾಜ್ಯಕ್ಕೆ ಯಕ್ಷ ಪ್ರಶ್ನೆಯಂತಾಗಿದ್ದ ಭವಾನಿ ರೇವಣ್ಣ ಈಗ ಹೈಕೋರ್ಟ್ ಷರತ್ತುಬದ್ಧ ಜಾಮೀನು ನೀಡಿದ ಕಾರಣ ಎಸ್ಐಟಿ ಎದುರು ಪ್ರತ್ಯಕ್ಷಗೊಂಡಿದ್ದಾರೆ. ಇನ್ನು ಅಮ್ಮ ಮಗನನ್ನ ವಿಚಾರಣೆ ನಡೆಸ್ತಾ ಇರೋ ಎಸ್ಐಟಿ ಪ್ರಕರಣದಲ್ಲಿ ಯಾವೆಲ್ಲ ಅಂಶಗಳನ್ನ ಹೊರಗೆಳೆಯಲಿದೆಯೋ ಕಾದ್ ನೋಡಬೇಕಾಗಿದೆ.
ಪ್ರಜ್ವಲ್ ಪೆನ್ಡ್ರೈವ್ ಕೇಸ್ ಇಡೀ ರೇವಣ್ಣ ಕುಟುಂಬವನ್ನ ಸಂಕಷ್ಟದ ಸುಳಿಯಲ್ಲಿ ನರಳುವಂತೆ ಮಾಡ್ತಿದೆ. ಅಪ್ಪ ರೇವಣ್ಣ ಅರೆಸ್ಟ್ ಆಗಿ ಜಾಮೀನು ಪಡೆದು ಹೊರಬಂದು ಕೇಸ್ ವಜಾ ಆಗ್ಲಂತ ಹೇಳಿ ದೇವ್ರ ಮೊರೆ ಹೋಗಿದಾಗಿದೆ. ಈಗ ಅಮ್ಮ ಭವಾನಿ ಬೇರೆ ದಾರಿ ಇಲ್ಲದೆ ಎಸ್ಐಟಿ ತನಿಖೆ ಎದುರಿಸ್ತಿದ್ದಾರೆ. ಇದಿನ್ನೂ ಅದೆಲ್ಲಿಗೆ ಹೋಗಿ ನಿಲ್ಲಲಿದೆಯೋ ಎಂಬಂತಾಗಿದೆ. ಇದೇ ಹೊತ್ತಿನ ಬರ್ನಿಂಗ್ ಸ್ಟೋರಿ ವಿಶೇಷ. ನೋಡ್ತಾ ಇರಿ republic Kannada, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.